ಕೆರೆ ತುಂಬಿದಾಗ, ತೀತಾ ಡ್ಯಾಮ್ ತುಂಬಿದಾಗ ಅದು ಬ್ರಿಡ್ಜೆಲ್ಲ ಹಾಳಾಗೋಗಿತ್ತು. ಹೊಸದಾಗಿ ಬ್ರಿಡ್ಜ್ ಶುರು ಮಾಡಿದ್ರು. ಈ ಬ್ರಿಡ್ಜ್ ಶುರು ಮಾಡಿದವರು ಈ ರೋಡ್ಗೆ ಏನೇನು ಬೇಕೋ ಅಕ್ಕಪಕ್ಕ ಬಂದು ಆಕ್ಸಿಡೆಂಟ್ ಆಗದಿದ್ದಂಗೆ ಯಾವ ಥರವಾದ ಕಾರ್ಯನೂ ಸರಿಯಾಗಿ ಮಾಡಿಲ್ಲ.
ಸೂಚನಾ ಫಲಕಗಳು ಹಾಕಿಲ್ಲ.
ಸೂಚನಾ ಫಲಕಗಳನ್ನು ಯಾವುದನ್ನು ಹಾಕಿಲ್ಲ. ನಿನ್ನೆ ರಾತ್ರಿ ಸುಮಾರು 11 ಗಂಟೆ, 10:30 11 ಗಂಟೆಯಲ್ಲಿ ಟೈಲ್ಸ್ ಕೆಲಸ ಮಾಡಿಕೊಂಡು ತೀತಾ ಗ್ರಾಮದಲ್ಲಿ ವಾಸವಾಗಿದ್ದ ಇಬ್ಬರು ಹುಡುಗರು ಬಿಹಾರಿಯವರು ಗಾಡಿಯಲ್ಲಿ ಬಂದು ಏಕಾಏಕಿ ಬಿದ್ದು ಮರಣ ಹೊಂದಿರುತ್ತಾರೆ.
ಯಾಕೆ?
ಈಗ ಇತ್ತೀಚೆಗೆ ಬೆಳಗ್ಗೆ ಎದ್ದು ರಾತ್ರಿ ರಾತ್ರಿ ಅವರು ಹಿಟಾಚಿಯಲ್ಲಿ ನೋಡಕ್ ಕಾಣಂಗೆ ಎಲ್ಲಾರ್ಗೂ ಕಂಬಿ ಮತ್ತೆ ಇದನ್ನ ಮಾತ್ರ ರೋಡ್ ಮಾತ್ರ ಟೇಪ್ ಕಟ್ಬಿಟ್ಟು ರೋಡ್ಗೆ ಮಣ್ಣು ಹಾಕಿದ್ದಾರೆ. ಇದರಿಂದ ತುಂಬಾ ಅನಾಹುತ ಆಗುತ್ತೆ. ಆಮೇಲೆ ಸಾರ್ವಜನಿಕರು ಓಡಾಡೋದಕ್ಕೆ ತುಂಬಾ ತೊಂದರೆನೇ ಆಗ್ತಾ ಇದೆ ಇಲ್ಲಿ. ಕಾರಣ ಏನಂದ್ರೆ ಇಲ್ಲಿ ರೋಡ್ ಇರೋದು ಎಲ್ಲ ತುಂಬಾ ಧೂಳಿದೆ. ಅವ್ರು ಎಲ್ಲಿ ಕೆಲಸ ಮಾಡ್ತಾರೋ ಅಲ್ಲಿ ಮಾತ್ರ ನೀರು ಬಿಟ್ಕೊಂತಾರೆ, ಇನ್ನಿದ್ದಿದ್ದೆಲ್ಲ ಹಾಗೆ ಬಿಡ್ತಾರೆ. ಈ ಹಿಂದೆ ನಾವು ಟಾರ್ ಹಾಕ್ಸ್ಬಿಡ್ತೀವಿ ಅಂತ ಹೇಳಿದ್ರು, ಯಾವುದೇ ಒಂದು ಇದನ್ನ ಮಾಡಿಲ್ಲ. ಈ ಇದರಲ್ಲಿ ಮೊದಲು ಸಾರ್ವಜನಿಕರು ಇಂಜಿನಿಯರ್ಗೆ ಕಂಪ್ಲೇಂಟ್ ಮಾಡೋದಕ್ಕೆ ಮೊದಲು ವೈಟ್ ಎಮ್ ಸ್ಯಾಂಡ್ ಹಾಕ್ದಿರನೇ ಕೆಲಸ ಮಾಡಿದ್ದಾರೆ. ಇತ್ತೀಚೆಗೆ ಈಗ ಸಾರ್ವಜನಿಕರು ಇಂಜಿನಿಯರ್ ಅವರಿಗೆ ದೂರು ಸಲ್ಲಿಸಿದ ಮೇಲೆ ಎಮ್ ಸ್ಯಾಂಡ್ ಹಾಕಿ ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲಿ ಸೂಚನಾ ಫಲಕಗಳು ಅವನ್ನೆಲ್ಲ ಕ್ಲೀನಾಗಿ ಅಳವಡಿಸಿ, ಇದು ಮೇನ್ ರೋಡ್ ಆಗಿರೋದ್ರಿಂದ ಮುಂದೆ ಯಾವುದೇ ಥರವಾದ ಅನಾಹುತ ಆಗದಿದ್ದಾಗೆ ನೋಡ್ಕೋಬೇಕು ಅಂತ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತೀವಿ.
ಮಳ್ಳನ್ನೇ ಬಳಸಿ ಇಲ್ಲಿ ಕೆಲಸ ಮಾಡ್ತಾರೆ ಅಂತ ಆರೋಪ.
ಕೆಲಸ ಮಾಡಿದ್ರು ಹಿಂದೆ. ಈಗ ಇತ್ತೀಚೆಗೆ ಇಂಜಿನಿಯರ್ ಅವರಿಗೆ ದೂರು ಸಲ್ಲಿಸಿದ ಮೇಲೆ ಎಮ್ ಸ್ಯಾಂಡ್ ಹಾಕಿ ಮಾಡ್ತಾ ಇದ್ದಾರೆ.
ಮೊದಲೆಲ್ಲ ಇದೇ ಮಳ್ಳು ಉಪಯೋಗಿಸೋರ?
ಹೌದು, ಇದೇ ಮರಳನ್ನು ಉಪಯೋಗಿಸ್ತಾ ಇದ್ದಾರೆ.